sirsi ತಾಲೂಕಿನ ಪ್ರಕೃತಿ ಸಂಸ್ಕೃತಿಗಳ ಸಂವೇದನೆಯ ತಾಣವಾದ ಗಿಳಿಗುಂಡಿಯಲ್ಲಿ ಮೇ ಮೂವತ್ತೊಂದರಂದು ರಾಗ ಸಂಗೀತೋತ್ಸವ ನಾದಸಿರಿ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದು ವಿಎನ್ ಹೆಗಡೆ ಶಿರಸಿಯಲ್ಲಿ ಹೇಳಿದರು.
ನಗರದ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ವಿಎನ್ ಹೆಗಡೆ, ಸ್ವರ ಸಂವೇದನಾ ಪ್ರತಿಷ್ಠಾನದಿಂದ ಕಳೆದ ಹನ್ನೊಂದು ವರ್ಷಗಳಿಂದ ಭಾರತೀಯ ಶಾಸ್ತ್ರೀಯ ಸಂಗೀತದ ಅಧ್ಯಯನ, ಅಧ್ಯಾಪನ, ಅಭಿವ್ಯಕ್ತಿ ಹಾಗೂ ಪ್ರಚಾರಕ್ಕಾಗಿ ಸಂಗೀತ ಪರಂಪರೆಯನ್ನು ಉಳಿಸಲು ಬೆಳೆಸಲು ಸತತವಾಗಿ ಪ್ರಯತ್ನಿಸುತ್ತಿದೆ. ಎರಡು ಸಾವಿರದ ಹನ್ನೆರಡರಿಂದ ಮೊದಲುಗೊಂಡು ಪ್ರತಿ ವರ್ಷ ರಾಜ್ಯದ ಪ್ರಸಿದ್ಧ ಹಾಗೂ ಉದಯೋನ್ಮುಖ ಕಲಾವಿದರುಗಳ ಜೊತೆ ರಾಷ್ಟ್ರಸ್ತರದ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರುಗಳನ್ನು ಗಿಳಿಗುಂಡಿಯಂತಹ ಗ್ರಾಮೀಣ ಭಾಗದ ವೇದಿಕೆಗೆ ಆಮಂತ್ರಿಸಿ ಉನ್ನತ ಮಟ್ಟದ ಸಂಗೀತೋತ್ಸವಗಳನ್ನು ಆಯೋಜಿಸುತ್ತಾ ಬಂದಿದೆ ಎಂದರು.
ಹನ್ನೊಂದನೇ ವರ್ಷದ ಕಾರ್ಯಕ್ರಮ ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾಗಿ ತಡರಾತ್ರಿವರೆಗೂ ನಡೆ ನಡೆಯಲಿದೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ವಿ ಎನ್ ಹೆಗಡೆಯವರು ನಡೆಸಿಕೊಡ್ತಾರೆ. ಸ್ವರ ಸಂವೇದನಾ ಟ್ರಸ್ಟ್ ಇದರ.
ಸಂವೇದನಾ ಪ್ರತಿಷ್ಠಾನ ಗಿಳಿಗುಂಡಿಯವರ ಪರವಾಗಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೇವೆ. ಈಗ ಆಫ್ the record ಒಂದು ಮಾತು ಮೊದಲೇ ನಾನು ಹೇಳ್ಕೊಳ್
ಈ ವರ್ಷ ಸ್ವರ ಸಂವೇದನಾ ಪ್ರತಿಷ್ಠಾನವು ತನ್ನ ಸಂಗೀತ ಪಯಣದ ಹನ್ನೊಂದು ವಸಂತಗಳನ್ನು ಪೂರೈಸುತ್ತಿರುವ ಸಂದರ್ಭದಲ್ಲಿ ನಾದಸಿರಿ ರಾಗ ಸಂಗೀತೋತ್ಸವವನ್ನು ದೇಶದ ಅಗ್ರಮಾನ್ಯ ಕಲಾವಿದರುಗಳನ್ನು ಆಮಂತ್ರಿಸಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲು ಸಂಕಲ್ಪಗೊಂಡಿದೆ. ವಿವಿಧ ಪರಂಪರೆಗಳ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರುಗಳ ಸಮ್ಮಿಲನದ ಈ ಸಂಗೀತ ಸಮ್ಮೇಳನವು ಬೆಳಗ್ಗೆ ಎಂಟರಿಂದ ತಡರಾತ್ರಿಯವರೆಗೆ ನಡೆಯಲಿದೆ ಎಂದರು.
ಸಾಮಾನ್ಯವಾಗಿ ಪ್ರತಿ ವರ್ಷವೂ ಈಗ ಹನ್ನೊಂದು ಕಳೆದ ಹನ್ನೊಂದು ವರ್ಷದಿಂದ ಗಿಳಿಗುಂಡಿಯಲ್ಲಿ ಒಂದು ವಾರ್ಷಿಕ ಕಾರ್ಯಕ್ರಮವನ್ನು ಆ ಒಂದು ಹಬ್ಬದ ರೀತಿಯಲ್ಲಿ ಈ ಸ್ವರ ಸಂವೇದನ ಪ್ರತಿಷ್ಠಾನದ ವತಿಯಿಂದ ಕಾರ್ಯ ಸಂಗೀತ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾಗಿದೆ. ಅದರೊಳಗೆ ಈ ವರ್ಷವೂ ಒಳ್ಳೊಳ್ಳೆ ಕಲಾವಿದರು, ಅದ್ಭುತವಾದಂಥ ಸಂಗೀತಜ್ಞರು ಎಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಒಂದು ಒಳ್ಳೆಯ ಒಂದು ಪ್ರ- ಪ್ರಚಾರವನ್ನು, ಒಳ್ಳೆಯ ಒಂದು ಸಹಕಾರವನ್ನು ತಮ್ಮಿಂದ ನಾವು ಬಯಸ್ತಾ ಈ ಸಂದರ್ಭದಲ್ಲಿ ಆಮಂತ್ರಣ ಪತ್ರಿಕೆಯನ್ನು ತಮಗೆಲ್ಲ ತಲುಪಿಸ್ತಾ ಇದ್ದೇವೆ. ಅದರದ್ದು ಸವಿರ ವಿವರವನ್ನು ದಿನೇಶ ಈಗ ತಮಗೆ ಅದನ್ನು ಒಪ್ಪಿಸ್ತಾ ಇದ್ದಾರೆ.
ಸಂಗೀತೋತ್ಸವದ ಆರಂಭದಲ್ಲಿ ಮುಂಜಾನೆ ಎಂಟರಿಂದ ಪುಣೆಯ ಪಂಡಿತ್ ಉದಯ್ ಭಾವಲ್ಕರ್ ಇವರಿಂದ ಪ್ರಾಚೀನ ಸಂಗೀತ ಪ್ರಕಾರವಾದ ಧ್ರುಪದ ಶೈಲಿಯ ಶಾಸ್ತ್ರೀಯ ಸಂಗೀತ ಗಾಯನ ನಡೆಯಲಿದೆ. ಪ್ರತಾಪ್ ಅವಧ್ ಅವರು ಪಕ್ಕ ವಾದ್ಯದಲ್ಲಿ ಸಹಕರಿಸುವರು. ನಂತರ ಗುರುಪ್ರಸಾದ್ ಹೆಗಡೆ ಗಿಳಿಗುಂಡಿ ಇವರಿಂದ ಸಾರಂಗಿ ವಾದನ, ಮುಂಬೈ ಪ್ರಿಯಾ ಪುರುಷೋತ್ತಮ್ ಅವರಿಂದ ಗಾಯನ ಜರುಗಲಿದೆ.
ಎಲ್ಲರಿಗೂ ನಮಸ್ಕಾರ. ಮೇ ಮೂವತ್ತೊಂದರಂದು ಗಿಳಿಗುಂಡಿಯಲ್ಲಿ ರಾಗ ಸಂಗೀತೋತ್ಸವ ನಾದಸಿರಿ. ಉತ್ತರ ಕನ್ನಡ ಜಿಲ್ಲೆಯ sirsi Siddapura ತಾಲೂಕಿನ ಗಡಿಯಂಚಿನಲ್ಲಿರುವ ಪ್ರಕೃತಿ ಸಂಸ್ಕೃತಿಗಳ ಸಂವೇದನಾ ತಾಣವಾದ ಗಿಳಿಗುಂಡಿಯಲ್ಲಿ ಹುಟ್ಟಿಕೊಂಡ ಸಂಸ್ಥೆ ಸ್ವರ ಸಂವೇದನಾ ಪ್ರತಿಷ್ಠಾನ ಗಿಳಿಗುಂಡಿ. ಕಳೆದ ಹನ್ನೊಂದು ವರ್ಷಗಳಿಂದ ಭಾರತೀಯ ಶಾಸ್ತ್ರೀಯ ಸಂಗೀತ ಅಧ್ಯಯನ, ಅಧ್ಯಾಪನ, ಅಭಿವ್ಯಕ್ತಿ ಹಾಗೂ ಪ್ರಚಾರಕ್ಕಾಗಿ ಸಂಗೀತ ಪರಂಪರೆಯನ್ನು ಉಳಿಸಲು, ಬೆಳೆಸಲು ಸತತವಾಗಿ ಪ್ರಯತ್ನಿಸುತ್ತಿದೆ. ಎರಡು ಸಾವಿರದ ಹನ್ನೆರಡರಿಂದ ಮೊದಲುಗೊಂಡು ಪ್ರತಿ ವರ್ಷ ರಾಜ್ಯದ ಪ್ರಸಿದ್ಧ ಹಾಗೂ ಉದಯೋನ್ಮುಖ ಕಲಾವಿದರುಗಳ ಜೊತೆ ರಾಷ್ಟ್ರಸ್ತರದ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರುಗಳನ್ನು ಗಿಳಿಗುಂಡಿಯಂತಹ ಗ್ರಾಮೀಣ ಭಾಗದ ವೇದಿಕೆ ವೇದಿಕೆಗೆ ಆಮಂತ್ರಿಸಿ ಉನ್ನತ ಮಟ್ಟದ ಸಂಗೀತೋತ್ಸವವನ್ನು ಆಯೋಜಿಸುತ್ತಾ ಬಂದಿದೆ. ತನ್ಮೂಲಕ ನಾದಸಿರಿ ವಾರ್ಷಿಕ ಸಂಗೀತೋತ್ಸವದಲ್ಲಿ ಭಾಗವಹಿಸಿದ ಎಲ್ಲ ಅಗ್ರಮಾನ್ಯ ಕಲಾವಿದರುಗಳ ಹಾಗೂ ಕಲಾರಸಿಕರ ಪ್ರಶಂಸೆಗೆ ಪಾತ್ರವಾಗಿರುವ ಸ್ವರ ಸಂವೇದನಾ ಪ್ರತಿಷ್ಠಾನವು ನಾದಸಿರಿ ಸಂಗೀತೋತ್ಸವವನ್ನು ಭಾರತದ ಅಗ್ರಮಾನ್ಯ ಹಾಗೂ ಪ್ರತಿಷ್ಠಿತ ವೇದಿಕೆಗಳೊಂದಾಗಿ ಮಾಡುವಲ್ಲಿ ಯಶಸ್ವಿಯಾಗಿದೆ.
ಮಧ್ಯಾಹ್ನ ಬೆಂಗಳೂರಿನ ಕೌಶಿಕ್ ಐತಾಳ್ ಇವರಿಂದ ಗಾಯನ ಕಾರ್ಯಕ್ರಮ ನಡೆಯಲಿದೆ. ನಂತರದಲ್ಲಿ ಮುಂಬೈನ ಹರ್ಷ್ ನಾರಾಯಣ್ ಅವರಿಂದ ಸಾರಂಗಿ ವಾದನ ಪ್ರಸ್ತುತಗೊಳ್ಳುವುದು. ಸಂಜೆ ಗ್ವಾಲಿಯರ್ ಘರಾಣೆಯ ಹೆಸರಾಂತ ಗಾಯಕರಾದ ಕೋಲ್ಕತ್ತಾದ ಓಂಕಾರ್ ದಾದರ್ಕರ್ ಇವರಿಂದ ಗಾಯನ ಕಾರ್ಯಕ್ರಮ ನಡೆಯಲಿದೆ ಎಂದರು. ರಾತ್ರಿ ದೇಶದ ಪ್ರಖ್ಯಾತ ಕೊಳಲು ವಾದಕರಾದ ವಿಶ್ವಪ್ರಸಿದ್ಧ ಪಂಡಿತ್ ರಾಕೇಶ್ ಚೌರಾಶಿಯಾರವರ ಬಾನ್ಸುರಿ ವಾದನ ನಡೆಯಲಿದೆ. ಶ್ರೇಷ್ಠ ತಬಲಾ ವಾದಕ ಪಂಡಿತ್ ಯೋಗೀಶ್ ಸಂಶಿ ತಬಲಾದಲ್ಲಿ ಸಹಕರಿಸಲಿದ್ದಾರೆ. ನಂತರ ರಾಜ್ಯದ ಹಿರಿಯ ಪ್ರಖ್ಯಾತ ಗಾಯಕರಾದ ಪಂಡಿತ್ ವಿನಾಯಕ್ ತೋರವಿ ಅವರ ಗಾಯನದೊಂದಿಗೆ ಸಂಗೀತೋತ್ಸವವು ಸಮಾಪ್ತಗೊಳ್ಳಲಿದೆ ಎಂದರು.
ಈ ವರ್ಷ ಸ್ವರ ಸಂವೇದನಾ ಪ್ರತಿಷ್ಠಾನವು ತನ್ನ ಸಂಗೀತ ಪಯಣದ ಹನ್ನೊಂದು ವಸಂತಗಳನ್ನು ಪೂರೈಸುತ್ತಿರುವ ಸಂದರ್ಭದಲ್ಲಿ ನಾದಸಿರಿ ರಾಗ ಸಂಗೀತೋತ್ಸವವನ್ನು ದೇಶದ ಅಗ್ರಮಾನ್ಯ ಕಲಾವಿದರುಗಳನ್ನು ಆಮಂತ್ರಿಸಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲು ಸಂಕಲ್ಪಗೊಂಡಿದೆ. ವಿವಿಧ ಪರಂಪರೆಗಳ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರುಗಳ ಸಮ್ಮೇಳನದ ಈ ಸಂಗೀತ ಸಮ್ಮೇಳನವು ಬೆಳಗ್ಗೆ ಎಂಟರಿಂದ ತಡರಾತ್ರಿಯವರೆಗೆ ನಡೆಯಲಿದೆ. ಸಂಗೀತೋತ್ಸವದ ಆರಂಭದಲ್ಲಿ ಮುಂಜಾನೆ ಎಂಟರಿಂದ ಪುಣೆಯ ಪಂಡಿತ್ ಉದಯ್ ಭಾವಲ್ಕರ್ ಇವರಿಂದ ಪ್ರಾಚೀನ ಸಂಗೀತ ಪ್ರಕಾರವಾದ ಧ್ರುಪದ ಶೈಲಿಯ ಶಾಸ್ತ್ರೀಯ ಸಂಗೀತ ಗಾಯನ ನಡೆಯಲಿದೆ. ಇವರಿಗೆ ಶ್ರೀ ಪ್ರತಾಪ್ ಅವಧ್ರವರು ಪಕ್ಕವಾದ್ಯದಲ್ಲಿ ಸಹಕರಿಸುವರು. ನಂತರ ಶ್ರೀ ಗುರುಪ್ರಸಾದ್ ಹೆಗಡೆ ಗಿಳಗುಂಡಿ ಇವರಿಂದ ಸಾರಂಗಿ ವಾದನ ಪ್ರಸ್ತುತಗೊಳ್ಳುವುದು. ಬೆಳಗ್ಗಿನ ಪ್ರಹಾರದಲ್ಲಿ ಅಂತ್ಯದಲ್ಲಿ ಮುಂಬಯಿಯ ಶ್ರೀಮತಿ ಪ್ರಿಯಾ ಪುರುಷೋತ್ತಮನ್ ಅವರಿಂದ ಗಾಯನ ಜರುಗಲಿದೆ. ಮಧ್ಯಾಹ್ನ ಬೆಂಗಳೂರಿನ ಶ್ರೀ ಕೌಶಿಕ್ ಐತಾಳ್ ಇವರಿಂದ ಗಾಯನ ಕಾರ್ಯಕ್ರಮ ನಡೆಯಲಿದೆ. ನಂತರದಲ್ಲಿ ಮುಂಬೈ ಶ್ರೀ ಹರ್ಷನಾರಾಯಣ್ ಅವರಿಂದ ಸಾರಂಗಿ ವಾದನ ಪ್ರಸ್ತುತಗೊಳ್ಳುವುದು. ಸಂಜೆ ಗ್ವಾಲಿಯರ್ ಘರಾನೆಯ ಹೆಸರಾಂತ ಗಾಯಕರಾದ ಕೋಲ್ಕತ್ತಾದ ಶ್ರೀ ಓಂಕಾರ್ ದಾದರ್ಕರ್ ಇವರಿಂದ ಗಾಯನ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ದೇಶದ ಪ್ರಖ್ಯಾತ ಕೊಳಲು ವಾದಕರಾದ ವಿಶ್ವಪ್ರಸಿದ್ಧ ಪಂಡಿತ್ ರಾಕೇಶ್ ಚೌರಾಸಿಯಾರವರ ಬಾನ್ಸುರಿ ವಾದನ ನಡೆಯಲಿದೆ.
ಇವರಿಗೆ ಮುಂಬಯಿಯ ಪಂಜಾಬ್ ಘರಾಣೆಯ ದೇಶದ ಶ್ರೇಷ್ಠ ತಬಲಾ ವಾದಕರಾದ ಪಂಡಿತ್ ಯೋಗೀಶ್ ಸಂಶಿಯವರು ತಬಲಾದಲ್ಲಿ ಸಹಕರಿಸಲಿದ್ದಾರೆ. ನಂತರ ರಾಜ್ಯದ ಹಿರಿಯ ಪ್ರಖ್ಯಾತ ಗಾಯಕರಾದ ಪಂಡಿತ್ ವಿನಾಯಕ್ ತೊರ್ವೆಯವರ ಗಾಯನದೊಂದಿಗೆ ಸಂಗೀತೋತ್ಸವವು ಸಮಾಪ್ತಿಗೊಳ್ಳಲಿದೆ. ಸಹ ಕಲಾವಿದರಾಗಿ ತಬಲಾದಲ್ಲಿ ಪಂಡಿತ್ ಭರತ್ ಕಾಮತ್ ಪುಣೆ, ಶ್ರೀ ಸ್ವಪ್ನಿಲ್ ಬಿಸೆ ಮುಂಬೈ, ಶ್ರೀ ಭಾರವಿ ದೇರಾಜೆ ಸುರತ್ಕಲ್, ಶ್ರೀ ಮಹೇಶ್ ಹೆಗಡೆ ಹೊಸಗದ್ದೆ ಇವರು ಸಾಥ್ ನೀಡಲಿದ್ದಾರೆ. ಸಂವಾದಿನಿಯಲ್ಲಿ ಶ್ರೀ ಗುರುಪ್ರಸಾದ್ ಹೆಗಡೆ ಗಿಳಿಗುಂಡಿ, ಶ್ರೀ ಭರತ್ ಹೆಗಡೆ ಹೆಬ್ಬಲಸು ಇವರು ಸಹಕರಿಸಲಿದ್ದಾರೆ. ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಯಥಾಸಾಧ್ಯ ಸತ್ಕಾರವನ್ನು ಸ್ವೀಕರಿಸಿ ಸಂಗೀತೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ.
ಸಹ ಕಲಾವಿದರಾಗಿ ತಬಲಾದಲ್ಲಿ ಪಂಡಿತ್ ಭರತ್ ಕಾಮತ್ ಪುಣೆ, ಸ್ವಪ್ನಿಲ್ ಭಿಸೆ ಮುಂಬೈ, ಭಾರವಿ ಧೆರಾಜೆ ಸುರತ್ಕಲ್, ಮಹೇಶ್ ಹೆಗಡೆ ಹೊಸಗದ್ದೆ ಸಾಥ್ ನೀಡಲಿದ್ದಾರೆ. ಸಂವಾದಿನಿಯಲ್ಲಿ ಗುರುಪ್ರಸಾದ್ ಹೆಗಡೆ ಧಾರವಾಡ, ಭರತ್ ಹೆಗಡೆ ಹೆಬ್ಬಲಸು ಸಹಕರಿಸಲಿದ್ದಾರೆ ಎಂದರು. ಈ ವೇಳೆ ಜಿಕೆ ಹೆಗಡೆ ಬಿಸಿಲ್ಕೊಪ್ಪ, ದಿನೇಶ್ ಹೆಗಡೆ, ಗುರುಪ್ರಸಾದ್ ಗಿಳಿಗುಂಡಿ, ಬಾಲಸುಬ್ರಹ್ಮಣ್ಯ ಇದ್ದರು. Nudisiri news desk, Sirsi.